ನಾನು ಭಾಳ ಭಾಳ ಉತ್ತೇಜಿನ ಉತ್ತೇಜಿತನಾಗಿ ಊಟ ಮಾಡೋದು ಬಿಟ್ಟು ಬಂದೆ ಯಾಕಂದರೆ ಮಾಧ್ಯಮದಲ್ಲೆಲ್ಲ ಇವತ್ತು ಪರಮೇಶ್ವರ್ರವರು ಬಹಿರಂಗಪಡಿಸ್ತಾರೆ ಬಹಿರಂಗಪಡಿಸ್ತಾರೆ ಅಂಥೇಳಿ ಭಾಳ ಒಂದು ದೊಡ್ಡ ಸುದ್ದಿಯಾಗಿತ್ತು ನಾನು ಅಂತಲ್ಲ ಇಡೀ ಕರ್ನಾಟಕದ ಏಳು ಕೋಟಿ ಜನನೂ ನೋಡ್ತಾಯಿದ್ರು ಏನೋ ಇವತ್ತು ಅವರು ಬಹಿರಂಗ ಪಡಿಸ್ತಾರೆ ಹೇಳಿ ಅದು ಯಾವುದೋ ಒಂದು ಆಡಿತ್ತು ಯಾವುದಪ್ಪ ಅದು ಯಾವುದು ಯಾರು ತಿಳಿಯರು ನಿನ್ನ ಭುಜ ಬುಲ ಭುಜಬಲದ ಪರಾಕ್ರಮ ಹಾಂ ಸರ ಸಮರದೋಳ್ ಬಾಣ ಹೂಡು ಅಂಥೇಳಿ ಇಲ್ಲಿ ಅವನ್ನ ನೋಡಿದ್ರೆ ಆ ಮಾಸ್ಕ್ ಮ್ಯಾನು ಬೆಟ್ಟ ಆಗದ್ಬಿಟ್ಟು ಇಲಿನೂ ಸಿಕ್ಕಲಿಲ್ಲ ಇಲ್ಲಿ ನಮ್ಮ ಪರಮೇಶ್ವರವರು ಒಂದು ಸೊಳ್ಳೆನೂ ಸಿಕ್ಕಲಿಲ್ಲ ಅವ್ರು ಹೇಳಿರೋದ್ರಲ್ಲಿ ಏನೂ ಇಲ್ಲ ಏನೋ ಪಾಪ ಬರ್ಕೊಟ್ಟಿದ್ರು ಯಥಾವತ್ತಾಗಿ ಓದ್ಬಿಟ್ಟಿದ್ದಾರೆ ಇಲ್ಲಿ ನನಗನ್ಸುತ್ತೆ ನನಗೆ ಅನಿಸೋವಂಥದ್ದು ಒಂದು ಕ್ಯಾಬಿನೆಟ್ ಅಂದರೆ ಎಲ್ಲ ಒಗ್ಗಟ್ಟಾಗಿರಬೇಕು ನಮ್ಮ ಒಬ್ಬ ಸ್ನೇಹಿತರು ಹೇಳ್ತಾರೆ ಈ ಧರ್ಮಸ್ಥಳ ಇದೆಯಲ್ಲ ಈ ಧರ್ಮಸ್ಥಳದ ಈ ವಿಚಾರದಲ್ಲಿ ಈ ಧರ್ಮಸ್ಥಳ ತ ಅನ್ಯಾಯ ಮೋಸ ಇಷ್ಟೆಲ್ಲ ಅನಾಹುತ ಆಗಿದೆಯಲ್ಲ ಅದರಿಂದ ಷಡ್ಯಂತ್ರ ಇದೆ ಷಡ್ಯಂತ್ರ ಇದೆ ಅಂತ ಪದೇ ಪದೇ ಹೇಳ್ತಾರೆ ಇಲ್ಲಿ ನಮ್ಮ ಪರಮೇಶ್ವರವರು ಏನೂ ಇಲ್ಲ ಅದನ್ನು ಟೆಸ್ಟ್ ಮಾಡ್ತಾಯಿದ್ದೀರಿ ರಿಪೋರ್ಟ್ ಕಳಿಸಿದ್ದೀರಿ ಅದು ಸದನದಲ್ಲಿ ಪ್ರಶ್ನೆಗೆ ಉತ್ತರ ಕೊಡ್ತಾರಲ್ಲ ಹಂಗೆ ಅಷ್ಟೇ ಇಲ್ಲಿ ನಾವು ಪ್ರಮುಖವಾಗಿ ಕೇಳಿರ್ತಕ್ಕಂಥದ್ದು ನೀವು ಎಸ್ ಐ ಟಿ ರಚನೆ ಮಾಡಿದ್ರಲ್ಲ ಯಾರು ಒತ್ತಡದಲ್ಲಿ ಮಾಡಿದ್ರಿ ಹೇಳಲೇ ಇಲ್ಲ ಎಲ್ಲ ಅವ್ರು ಹೇಳ್ತಾರೆ ಅಲ್ಲ ಒಂದು ನಿಮಿಷ ನೀವು ಸರ್ ಸಮಾಧಾನ ಹಾಂ ಒತ್ತಡ ಹೇಳಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಅವತ್ತಿನ ಪತ್ರಿಕೆ ತೆಗೆದು ನೋಡಿ ಒಂದು ವಾರದ ಪತ್ರಿಕೆ ಸಿ ಎಂ ಮನೆಗೆ ಯಾರ್ಯಾರು ಪ್ರಗತಿಪರರು ಈ ನಗರ ನಕ್ಸಲ್ರು ಯಾರ್ಯಾರು ಏನೇನು ಹೋಗಿದ್ರು ಆ ಫೋಟೋಗಳೆಲ್ಲ ಹಾಕಿ ಅವ್ರ ಮನವಿ ಕೊಟ್ಟಿದ್ದಾರೆ ಎಲ್ಲರು ಯಾರು ಹೋಗಿದ್ದವರು ಏನು ನಾವು ಹೋಗಿದ್ರಾ ನಾವೆಲ್ಲ ಹೋಗಿದ್ದೀರೇನಪ್ಪ ಎಸ್ ಐ ಟಿ ಮಾಡಿ ಅಂತ ನಾವ್ಯಾರು ಹೋಗಿಲ್ಲ ಒತ್ತಡ ಮಾಡಿದವರು ಹೆಸರೆಲ್ಲ ಇದೆ ಅವ್ರ ಫೋಟೋನು ಪತ್ರಿಕೆಯಲ್ಲಿ ಬಂದಿದೆ ಅವ್ರು ಏನು ಒತ್ತಡ ಹಾಕೋದ್ರೂ ಬಂದಿದೆ ಇಷ್ಟಿದ್ರು ನನಗ್ಯಾರೋ ಹೇಳಿದ್ರು ಪತ್ರಿಕೆ ಒಂದು ಪತ್ರಿಕೆಯಲ್ಲಿ ಬಂದಿತ್ತು ಕಾಂಗ್ರೆಸ್ಸನ್ನ ಹೈಕಮಾಂಡ್ ಹೇಳ್ತು ಅದಕ್ಕೋಸ್ಕರ ಎಸ್ ಐ ಟಿ ಮಾಡಿದ್ರಿ ಈಗ ಏನು ಹೇಳ್ತಾ ಇದ್ದಾರೆ ಸತ್ಯ ಹೇಳಿ ಅಂತೇಳಿ ಮಾಡ್ತಾಯಿದ್ದೀರಿ ಅಂತ ಅವ್ರು ಒಪ್ಕೊಂತೀನಿ ಧರ್ಮಸ್ಥಳದ ಏನೋ ಒಂದು ತಪ್ಪುಗಳೇನಾಗಿದೆ ಸರಿ ಏನಾಗಿದೆ ಅದು ಜಗತ್ತಿಗೆ ಬಂದ್ಬಿಡ್ಲಿ ಅವರು ಪವಿತ್ರರಾಗೋತಾರೆ ಅಂತ ಆಗೋ ಅನಾಚಾರ ಎಲ್ಲ ಆಗೋಗ್ಬಿಟ್ಟಿದೆ ಈಗ ಕೋಟ್ಯಾಂತರ ಜನ ನೋಡ್ಬಿಟ್ಟಿದ್ದಾರೆ ಧರ್ಮಸ್ಥಳದಲ್ಲಿ ರೇಪು ಧರ್ಮಸ್ಥಳದಲ್ಲಿ ಕೊಲೆ ರೇಪು ಎಲ್ಲ ನೋಡಿದ್ದಾರೆ ನೀವು ಹೇಳಿದೆಲ್ಲ ಸ್ಟೇಟ್ಮೆಂಟ್ ಎಷ್ಟು ಜನ ನೋಡ್ತಾರೆ ಎಷ್ಟು ಜನ ನೋಡ್ತಾರೆ ಎಲ್ಲರೂ ನೋಡ್ತಾರೆ ನೀವು ಎಸ್ ಐ ಟಿ ರಚನೆ ಮಾಡಿದ್ರಲ್ಲ ನಾನು ಬೆಳಗ್ಗೆನು ಪ್ರಸ್ತಾವ ಮಾಡಿದೆ ಅವನ ಯಾವ ತಲೆ ತಲೆ ಹಿಡ್ಕ ಸಾರಿ ತೆಗೆದುಹಾಕಿದ್ನಪ್ಪ ಅದನ್ನು ಅವನು ಹೇಳ್ದೆ ಮುಖ್ಯಮಂತ್ರಿಗಳು ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅವ್ರನ್ನ ಜೈಲಿಗೆ ಹಾಕಿ ನಾನು ಇವಾಗ ಮತ್ತೆ ಒಂದ್ಸರಿ ನೋಡ್ಕೊ ಬಂದೆ ಜೈಲ್ಗೆ ಹಾಕಿ ಹೇಳಿದ್ದಾರೆ ನಾನು ನೋಡಿದ್ದೀನಿ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದಾರೆ ನೀವು ಅದನ್ನು ಹೇಳಿದಿರ ಅದು ಮೇನಲ್ಲಿ ಆಗಿರೋದು ಅಂತ ಮೇನಲ್ಲಿ ನಿಮ್ಮದೇ ಸರ್ಕಾರ ಹದಿಮೂರನೇ ತಾರೀಕು ಚುನಾವಣೆ ನಡೆದಿರೋದು ಇಪ್ಪತ್ತೊಂಬತ್ತನೇ ತಾರೀಕು ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿರೋದು ನಿಮ್ಮದೇ ಸರ್ಕಾರ ಹಾಗಾದ್ರೆ ಎಸ್ ಐ ಟಿ ರಚನೆ ಮಾಡಿ ಮುಖ್ಯಮಂತ್ರಿಗಳು ಆ ಇಪ್ಪತ್ತೆಂಟು ಹಣ ಎಲ್ಲೆಲ್ಲಿ ಅಣ್ಣ ತೆಗಿರಿ ಅಶೋಕ್ ಮುಖ್ಯಮಂತ್ರಿಗಳ ವಿರುದ್ಧ ಅಲ್ಲ ಈ ತರದ ವ್ಯಕ್ತಿಗಳು ಯಾರು ಸಮಾಜದ ಇಂಥವ್ರ ಬಗ್ಗೆ ನೀವ್ ಏನ್ ಕ್ರಮ ತೆಗೆದುಕೊಳ್ತೀರಾ ಒಂದು ಸ್ಪಷ್ಟ ಸಂದೇಶ ಹೋಗ್ಬೇಕಾಯ್ತಲ್ಲ ವಿಶ್ವನಾಥ್ ವಿಶ್ವನಾಥ್ ಮಾತಾಡಿದ್ರು ವಿಶ್ವನಾಥ್ ಮಾತಾಡಿದಾಗ ವಿಶ್ವನಾಥ್ ಬಗ್ಗೆನೂ ಅವರು ಹೇಳಿದ್ರು ಈ ಸದನದಲ್ಲಿ ಏನಾದ್ರು ಮಾತಾಡಿದ್ರೆ ಸದನದಲ್ಲೂ ನಮ್ಗೆ ಬೆಲೆ ಇಲ್ಲ ಸದನದಲ್ಲೂ ಬೆಲೆ ಇಲ್ಲ ನಮ್ಗೆ ನಿಮಿಷದ್ದು ಆಚೆಡೆ ಸದನದಲ್ಲಿ ಯಾಕೆ ಮಾತಾಡ್ಬೇಕು ನಾವು ಸದನದಲ್ಲಿ ಯಾಕೆ ಮಾತಾಡ್ಬೇಕು ನಾವು ಅದರಿಂದ ನನಗೆ ಇಲ್ಲಿ ಡಿಕೆಮಾರ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಇದರಿಂದ ಷಡ್ಯಂತ್ರ ಇದೆ ಅಂತ ಹೇಳಿದ್ದಾರೆ ಇಲ್ಲಿ ಇವರು ನನಗೇನು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ ನೀನು ಆಮೇಲೆ ಮಾತಾಡಪ್ಪ ಏನು ಈಗ ಮಾತಾಡಬೇಡ ಅವ್ರು ಮಾತಾಡಿ ಆಗ್ಲಿ ಹೇಳ್ತಾರೆ ಅವ್ರು ಮಾತಾಡ್ತಾರೆ ಉತ್ತರ ಕೊಡ್ತಾರೆ

ಇಲ್ಲಿ ನನ್ನ ನಮಗಿರೋ ಅಂಥ ಪ್ರಶ್ನೆ ಅವನು ಫಸ್ಟ್ನೇ ದಿನವೇ ಬರೋವಾಗ ಒಳ್ಳೆ ಒಳ್ಳೆ ಏನೋ ಇಲ್ಲಿ ಎಂಟ್ರಿ ಅಂತಾರಲ್ಲ ಸಿನಿಮಾ ಬರಬೇಕಾದ ಅದೇನೋ ತೋರಿಸ್ತಾರಲ್ಲ ಏನಪ್ಪ ಟ್ರೇಲರ್ ಥರ ಬೂರ್ಡೆ ಇಟ್ಕೊಂಬಂದ ಟ್ರೇಲರ್ ಥರ ಬುರ್ಡೆ ಇಟ್ಕೊಂಬಂದ ಬುರ್ಡೆ ತಕ್ಷಣ ಎಲ್ಲ ದಂಗಾಗೋ ಹುಟ್ರು ಓ ಏನೋ ಇರಬೇಕು ಏನೋ ಇರಬೇಕು ಬುರ್ಡೇನೆ ತಂದವನೇ ಅಂದರೆ ಇನ್ನು ಎಷ್ಟು ಹಣ ತೋರಿಸ್ಬೋದು ಇವನು ಅಂತ ಅವ್ನು ಬುರ್ಡೆ ತಂದಲ್ಲ ಎಲ್ಲಿಂದ ತಂದ ನಿಮಗೂ ಗೊತ್ತಿದೆ ಕಾನೂನು ಪ್ರಕಾರ ಗೃಹ ಸಚಿವರಿಗೂ ಗೊತ್ತಿದೆ ನೀವು ಹಣ ಮೇಲೆ ತೆಗಿಯೋಕ್ಕೆ ನಿಮ್ಗೆ ಅಧಿಕಾರ ಇಲ್ಲ ನಿಮಗೆ ಕಾನೂನು ಪ್ರಕಾರ ಅಧಿಕಾರನೂ ಇಲ್ಲ ಇದೆಯಾ ತಹಸೀಲ್ದಾರ್ ಹೋಗ್ಬೇಕು ಕೋರ್ಟ್ ಆದೇಶ ಮಾಡಬೇಕು ಕೋರ್ಟ್ ಆದೇಶ ಮಾಡಬೇಕು ಯಾವ್ದಾನ ತೆಗಿಬೇಕಾದ್ರೆ ಕೋರ್ಟ್ ಆದೇಶ ಮಾಡಬೇಕು ಕ್ಯಾಮ್ರಾ ಹಾಕಬೇಕು ಸಿ ಸಿ ವಿ ಕ್ಯಾಮ್ರಾಗಳನ್ನೆಲ್ಲ ಹಾಕಿ ಆಮೇಲೆ ತೆಗಿಬೇಕು ಇವನು ಹೆಂಗೆ ತಗೊಂಡ ಯಾಕೆ ಕೇಳಲಿಲ್ಲ ನೀವು ಈ ಸರ್ಕಾರ ಜವಾಬ್ದಾರಿಯುತ ಸರ್ಕಾರ ಆಗಿದ್ದರೆ ಈ ಸರ್ಕಾರ ಯಾಕೆ ಕೇಳಲಿಲ್ಲ ಅವನ್ ಅರೆಸ್ಟ್ ಮಾಡ್ಬೇಕಾಯ್ತು ಈ ಬುರ್ಡೆ ಫಸ್ಟ್ ಆ ಬುರ್ಡೆ ಎಲ್ಲಿತ್ತು ಅಂತ ಚೆಕ್ ಮಾಡ್ಬೇಕಾಯ್ತು ಈ ಎಸ್ ಐ ಟಿ ಅವರು ಏನ್ ಕರೆದಿದ ಅವ್ನು ಹಿಂದೆ ಎಲ್ಲೋದ್ರೆ ಹಂಗೆ ದಡದಡ ಅಂತ ಓಡೋತಾರೆ ದಡದಡ ಅಂತ ಬರ್ತಾರೆ ಅವ್ನು ಬುರ್ಡೇನ ಹಿಡಿದ್ಬಿಟ್ಟಿದ್ರೆ ಅವ್ನು ಬುರ್ಡೆ ಬಿಡ್ತಾನ ಇಲ್ಲ ಅಂತ ಕ್ಲೀನಾಗಿ ಗೊತ್ತಾ ಹೊಡ್ತಾ ಇತ್ತು ಬುರ್ಡೆ ಬಿಟ್ಬಿಟ್ರಿ ನೀವು

ಇದನ್ನೆಲ್ಲ ಸ್ಪಷ್ಟಗೊಳಿಸಿದ್ದಾರೆ ಮಾತಾಡೋ ಮಾತಾಗಬಾರ್ದು ಅಲ್ಲ ಸರ್ ಅದನ್ನೇ ಹೇಳಿದ್ದು ನಮ್ಮ ನಾಯಕರೇ ಅದನ್ನೇ ಹೇಳಿ ಜಾನಂದೇವ್ರೆ ಅವನಿಗೆ ಆಯ್ತು ಹೆಂಗೆ

ಆಸ್ಕಲ ಯಾವ ಅದರ ಯಾರು ಬುರುಡೆ ತಕೊಂಡ್ರು ಇಲ್ಲ ಎಸ್ ಐ ಇದೆಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಬರಲ್ವಾ ನೀವು ಈಗ ಎಸ್ ಐ ಟಿ ಎಸ್ ಐ ಟಿ ತನಿಕೆನಲ್ಲಿ ಒಂದ ನಿಮಿಷ ಸರ್ ಎಸ್ ಐ ಟಿ ತನಿಕೆನಲ್ಲಿ ಹದಿನೇಳು ಗುಂಡಿಗಳನ್ನು ನಿಯಂತ್ರ ತೆಗೆದ್ರಿ ಅದ್ರಲ್ಲಿ ಏನೇನೆ ಸಿಕ್ತು ಅದನ್ನ ಪರ್ಸ್ಯೂ ಮಾಡ್ಲಿಕ್ಕೆ ಒಬ್ರು ಮ್ಯಾಜಿಸ್ಟ್ರೇಟ್ ಇಟ್ಟಿದ್ದೀವಿ ಇನ್ನ ಸರಿ ಆ ವಾದ ನಾನು ಒಪ್ಪ್ಕೊಂಡೆ ಆ ಅನಾಮಿಕ ಬಂದು ಆ ಬುರುಡೆನ್ ತೆಗಿಬೇಕಾದ್ರೆ ಯಾರು ಅನುಮತಿ ಕೊಟ್ಟಿದ್ರು ನೀವು ಆ ಬುರುಡೆನ ಎಫ್ ಎಸ್ ಐ ಗೆ ಕಳ್ಸಿರೋ ಸರಿ ಆ ಬುರುಡೆ ತೆಗಿಲಿಕ್ಕೆ ಕೊಟ್ಟರ ಅನುಮತಿ ಯಾರು ಯಾರದು ಆ ಅನುಮತಿ ಕೊ ಅನುಮತಿ ಕೊಟ್ಟಿದ್ರಾ ಅನುಮತಿ ಕೊಟ್ಟಿಲ್ಲ ಅಂತ ಆದರೆ ಅವನ ಮೇಲೆ ಇಲ್ಲಿ ತಂಕ ಏನು ಆಕ್ಷನ್ ತಗೊಂಡಿದ್ದೀರಿ ಅವನ ಮೇಲೆ ಇದ್ದಂಗೇನ ಆಕ್ಷನ್ ತಗೊಂಡಿರಿ ಅಂತ ಹೇಳ್ಬೇಕಲ್ಲ ಅವ್ನು ತಗೊಂಡಿದ್ದಕ್ಕೆ ಎಫ್ ಎಸ್ ಲೇ ವರದಿ ಕೊಡ್ಲಿಕ್ಕೆ ಕಳಸಿರೋದು ಕೊಟ್ಟರೆ ಆಮೇಲೆ ಯಾರು ಅನುಮತಿ ಕೊಟ್ಟರು ತಗೊಂಡ ಓಕೆ ಉತ್ತರ ಸನ್ಮಾನ್ಯ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಓಕೆ ಅಧ್ಯಕ್ಷರೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದೇ ಅದನ್ನ ಏನು ಮಾಡ್ತಾರೆ ಆಮೇಲೆ ಮುಂದೆ ಮುಂದೆ ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಈಗ ಅಲ್ಲಿ ಏನೂ ಇಲ್ಲ ಅಂತಾಯ್ತು ಅಂತ ಇಟ್ಕೊಳ್ಳಿ ಕಾನೂನಲ್ಲಿ ಅವಕಾಶ ಇಲ್ವಾ ಅವನ ಮೇಲೆ ಕ್ರಮ ತಗೊಳಕ್ಕೆ ಮತ್ತೆ ಅಲ್ಲಿವರೆಗೂ ಕಾಯ್ಬೇಕಲ್ಲ ನೀವು ಸದನದಲ್ಲಿ ಇಲ್ಲಿ ಹೇಳಿದ್ರಿ ಅಂತ ಹೇಳಿ ಹೋಗಿ ಅವ್ರ ಮೇಲೆ ಕ್ರಮ ತಗೊಂಡಾಗತ್ತ ಏನ್ ಮಾತಾಡ್ತಾರ ಗೃಹ ಸಚಿವರು ಒಳ್ಳೆ ಪಾಯಿಂಟ್ ಹೇಳವ್ರೆ ನಾನು ಮರ್ತ ಹುಟ್ಟಿದ್ದೆ ಅದು ಬರ್ಕೊಂಡಿರಲಿಲ್ಲ ಅಕಸ್ಮಾತ್ ಅಲ್ಲೇನು ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂದಿದ್ರೆ ಅವನ ಮೇಲೆ ಆ್ಯಕ್ಷನ್ನು ತೊಗೊಂಬೋದಲ್ಲ ನಾವು ಅಂತ ಸಕ್ಷನ್ನು ಕೂಡ ಹೇಳಿದ್ದಾರೆ ನನಗೆ ಈಗ ಬಂದ ಸುದ್ದಿ ಓಕೆ ಈಗ ಅವನೇ ಹೇಳಿದನಂತೆ ನಾನು ತಮಿಳ್ನಾಡಲ್ಲಿದ್ದೆ ನನಗೇನು ಗೊತ್ತಿಲ್ಲ ನಾನು ಮನೆ ಕಟ್ಸ್ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿದ್ರು ನನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು ಅದು ಯಾರೋ ಒಬ್ಬ ಲೇಡಿ ಬಂದಳು ನನಗೆ ಭಯ ಆಯಿತು ಅವಳು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ನನಗನ್ಸ್ತು ಇವಳು ಹೇಳೋದನ್ನ ಎಲ್ಲಾನ ಒಂದು ನನಗೆ ಮೂಳೆ ಸಿಗುತ್ತೆ ನಾನು ಕೊಡ್ಬೋದು ಅಂತ ಈಗ ನನಗೆ ಬರ್ತಾ ಇದೆ ಟಿ ವಿಗಳಲ್ಲೆಲ್ಲ ಅದ ಅಲ್ಲ ಹೇಳಿದ್ದು ಇವರು ಏನು ಏನು ಇಲ್ಲ ಅಂದ್ರೆ ಇವರು ಎಷ್ಟು ಅಂದ್ರೆ ನಮ್ಮ ಪರಮೇಶ್ವರ್ ಅವರು ಎಷ್ಟು ಕೂಲಾಗಿ ಆ ಬೆಣ್ಣೆ ಒಳಗಡೆ ಕೂದಲು ತೆಗೆತಾರ ಹೇಳ್ತಾವ್ರೆ ರೆಡಿ ಮಾಡ್ಕಂಬರು ಇಡೀ ರಾಜ್ಯದಲ್ಲಿ ಗೃಹ ಸಚಿವರೇ ಇಡೀ ರಾಜ್ಯದಲ್ಲಿ ಸುಮಾರು ಮೂರ್ನಾಲ್ಕು ಲಕ್ಷ ಜನ ಹೋರಾಟ ಮಾಡ್ತಾ ಇದ್ದಾರೆ ಬೀದಿಗಿಳಿದು ಧರಣಿ ಮಾಡ್ತಾ ಇದ್ದಾರೆ ಇದೇನು ನಿಮ್ಮ ಕಣ್ಣಿಗೆ ಕಾಣಿಸಲ್ವ ಸರ್ಕಾರ ಕಣ್ಣಿಗೆ ಏನೂ ಇಲ್ಲ ಏನೂ ಇಲ್ಲ ಅಗದಿದ್ದೀರಲ್ಲ ಕಾರ್ಡ್ನೆಲ್ಲ ಹೋಗಿ ಫಾರೆಸ್ಟ್ ಪರ್ಮಿಷನ್ ತಗೊಂಡಿದ್ದೀರಾ ನೀವು ಯಾರು ಪರ್ಮಿಷನ್ ಕೊಟ್ಟರು ನಿಮಗೆ ಕೋರ್ಟಲ್ಲಿ ಹೇಳಿದಿರ ನಾ ನಾನು ಕೇಳ್ತಾ ಇದ್ದೀನಿ ಕಂಪ್ಲೇಂಟು ಕಂಪ್ಲೇಂಟು ಕೊಟ್ಟಾಗ ಪೊಲೀಸವ್ರು ಹೋಗಿ ಕೋರ್ಟಲ್ಲಿ ಪ್ರ ನನಗಿರೋ ಮಾಹಿತಿ ಪ್ರಕಾರ ಪೊಲೀಸರು ಈ ಕೇಸನ್ನು ಈ ಸೆಕ್ಷನ್ ಪ್ರಕಾರ ನಾವು ಮಾಡೋಕ್ಕೆ ಬರೋಲ್ಲ ನೀವು ಅನುಮತಿ ಕೊಟ್ಟರೆ ಮಾಡ್ತೀನಿ ಅಂತ ಹೇಳಿದ್ದೀರ ಕೇಳಿದ್ದಾರೆ ಪೊಲೀಸರು ಕೋರ್ಟು ಪರ್ಮಿಷನ್ ಕೊಟ್ಟಿದ್ದಾರೆ ನೀವು ತನಿಖೆ ಮಾಡಿ ಅಂತ ಕೊಟ್ಟಿದ್ದಾರೆ ಎಸ್ ಐ ಟಿ ಮಾಡಿ ಅಂತ ಕೊಟ್ಟಿದ್ದಾರಾ ನನ್ನ ಪ್ರಶ್ನೆ ಎಸ್ ಐ ಟಿ ಮಾಡಿಕೊಟ್ಟಿದ್ದಾರಾ ಹಾಗಾದರೆ ಇಡೀ ರಾಜ್ಯದಲ್ಲಿ ನಾನು ನಾನು ಗೃಹ ಸಚಿವನಾಗಿದ್ದೆ ಇಡೀ ರಾಜ್ಯದಲ್ಲಿ ಒಂದು ಸಾವಿರ ದಿನ ಸಾವಿರ ಕಂಪ್ಲೇಂಟ್ ಬರ್ತದೆ ನೀವು ಯಾಕೆ ಎಲ್ಲಿ ಮಾತಾಡ್ತೀನಿ ಸರ್ಕಾರಿ ಉತ್ತರ ಸಾವಿರ ಒಂದ್ ಸಾವಿರ ಕಂಪ್ಲೇಂಟ್ ಬರ್ತದೆ ಡೈಲಿ ಗೃಹ ಸಚಿವರಿಗೆ ಮುಖ್ಯಮಂತ್ರಿಗೆ ಒಂದ್ ಸಾವಿರ ಕಂಪ್ಲೇಂಟ್ ಮಾಡಿದ್ರು ಸಾವಿರ ಬರ್ತೈತೆ ಹಂಗಾರೆ ಸಾವಿರಕ್ಕೂ ಎಸ್ ಐ ಟಿ ಮಾಡಿದೀರ ಇದಕ್ಕೆ ಯಾಕೆ ಮಾಡಿದ್ರಿ ಇದಕ್ಕೆ ಯಾಕೆ ಮಾಡಿದ್ರಿ ಇವತ್ತು ಧರ್ಮಸ್ಥಳದ ಮಾನ ಹರಾಜ್ ಆಯ್ತಲ್ಲ ಧರ್ಮಸ್ಥಳದ ಮಾನ ಹರಾಜ್ ನೀವು ಸರ್ಕಾರ ಇದರಿಂದ ಯಾರಿದ್ದಾರೆ ನಮ್ಗೆ ಬಿಟ್ಬಿಡಿ ಬಿಟ್ಬಿಡಿಲ್ಲ ಮುಖ್ಯ ಇದರಿಂದ ಇದರಿಂದ ಗ್ಯಾಂಗ್ ಷಡ್ಯಂತ್ರ ಈಗ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ನಾನು ಅವ್ರಿಗೆ ಬೆಂಬಲ ಕೊಡ್ತೀನಿ ಡಿಕೆ ಶಿವಕುಮಾರ್ ಅವ್ರಿಗೆ ಡಿ ಕೆ ಶುಮಾರ್ ಹೇಳಿದ್ದಾರೆ ಬೆಂಬಲ ಕೊಡ್ತೀನಿ ನಾನು ಷಡ್ಯಂತ್ರ ಇದೆ ಅಂತ ಅವ್ರ ಷಡ್ಯಂತ್ರ ಯಾರು ಹೇಳಬೇಕು ಬಹಿರಂಗ ಶಿವಕುಮಾರ್ ಅವರು ಷಡ್ಯಂತ್ರ ಇಲ್ಲ ಈ ಷಡ್ಯಂತ್ರ ಇಲ್ಲ ಯಾಕೆ ಹೇಳಿದ್ರು ಈ ಚರ್ಚೆ ಮಾಡಿ ಅವ್ರ ಉತ್ತರ ಕೊಡ್ತಾರೆ ಅವ್ರ ಯಾಕೆ ಹೇಳಿದ್ರು ಡಿ ಕೆ ಶಿವಕುಮಾರ್ ಅವ್ರು ಷಡ್ಯಂತ್ರ ಅಂತ ಹೇಳಿದ್ರಲ್ಲ ಬಹಿರಂಗಪಡ್ಸಿ ಓಕೆ ಸದಂಗಿದ್ದಾರೆ ಬಹಿರಂಗಪಡ್ಸಿ ಹೇಳಿ ಯಾರು ಷಡ್ಯಂತ್ರ ಮಾಡಿದ್ದಾರೆ ನಾನು ನೂರು ನೂರು ಶಿವಕುಮಾರ್ ಧರ್ಮಸ್ಥಳದ್ ಪರವಾಗಿದ್ದಾರೆ ಅಂತ ಆ ನೂರನ್ನೆ ಶಿವಕುಮಾರ್ ಇವಾಗ ಹೇಳ್ಲಿ ಯಾರ ಷಡ್ಯಂತ್ರ ಇದಾರೆ ಅಂತ ಹೇಳಿ ಮಾಡಿದ್ಮೇಲೆ ಅಧ್ಯಕ್ಷರೇ ನಾನು ಮುಖ್ಯಮಂತ್ರಿಗಳು ಮನೆಗೆ ಹೋಗಿದ್ದೆ ಅವರು ಕುಟುಂಬದವರು ಬಹುಶಃ ಅವರ ಸೋದರ ಅಂತ ಕಾಣಿಸ್ತದೆ ಅವರು ಅವ್ರ ಮನೆಗೆ ಬಂದು